ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ನಾನಿವತ್ತು ಒಳ್ಳೆಯದೊಂದು ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಕಡೆಗೆ ಪಲ್ಯ ಅಂತಾರೆ, ನೀವು ಪಲ್ಯ ಅಂತ ಅನ್ಕೋತೀನಿ ಅಂತ ಹೇಳ್ತೀನಿ. ಈಗ ನಾನು ಇಲ್ಲಿ ಹುರುಳಿಕಾಳು ಮತ್ತು ಹುರುಳಿಕಾಳು ಮತ್ತು ಅವರೆಕಾಳು, ಇದು ತುಂಬ ಒಳ್ಳೆಯದು ಹುರುಳಿಕಾಳು. ಯಾಕಂದರೆ ಕುದುರೆಗೆ ಹುರುಳಿಕಾಳು ತಿನ್ನಿಸ್ತಾರಂತೆ ಕೇಳಿದ್ದೀನಿ. ಈಗ ನಾನು ಅಂದ್ರೆ ಹುರುಳಿಕಾಳು ಅಂದರೆ ತುಂಬ ಶಕ್ತಿಯ ಇರೋಂಥದ್ದು ಮತ್ತು ದೇಹಕ್ಕೆ ಒಳ್ಳೆಯದು, ಮತ್ತು ಇದು ತುಂಬ ಒಳ್ಳೆಯದೊಂದು ಕಾಳು ಅಂತ ಅನ್ಬೋದು ನಾವು. ಇದು ಅವರೆಕಾಳು ಅಷ್ಟೇ, ಇದನ್ನು ಕಾಳಿನ ಪಲ್ಯ ಅಂತಂದರೆ ತುಂಬ ಟೇಸ್ಟ್ ಆಗಿರುತ್ತೆ ಸೊಪ್ಪು ಹಾಕಿ ಮಾಡಿದ್ರೆ. ಅದಕ್ಕೆ ನಾನೇನು ಮಾಡಿದ್ದೀನಿ ನೋಡ್ಬೋದು, ಇಲ್ಲಿ ನಾನು ಇದನ್ನು ಎರಡು ವಿಜಿಲ್ ಕೂಗಿಸ್ಕೊಂಡು ನೋಡ್ಬೋದು. ಈ ಥರ ನೋಡಿರಿ, ಈ ಥರ ಕಾಳು ನಮಗೆ ಬೇಯಿಸ್ಕೊಂಡು ನಾನು ರಾತ್ರಿ ಎಲ್ಲ ನೆನೆಸ್ಬಿಟ್ಟು ಬೆಳಗ್ಗೆ ಅಂದರೆ ಇದಕ್ಕೆ ಒಂದು ಮೂ ಎರಡು ಎರಡು ವಿಜಿಲ್ ಮಾಡಿಸಿದ್ದೀನಿ. ಮತ್ತು ಅವರೆಕಾಳನ್ನು ಬಿಡಿಸ್ಕೊಂಡಿದ್ದೀನಿ ನೋಡ್ಬೋದು. ಅವರೆಕಾಳು ಈ ಥರ ಫುಲ್ ಸಾಫ್ಟಾಗಿ ಬೆಂದಿದೆ. ಸೊಪ್ಪಿನ ಜೊತೆಗೆ ಸ್ವಲ್ಪನೇ ಬೆಂದರೆ ಸಾಕು. ಅದಕ್ಕೆ ನಾನು ವಿಜಿಲ್ ಮಾಡಿಸ್ಕೊಂಡಿನಿ. ನಾನು ಒಳ್ಳೆ ಟೇಸ್ಟ್ ಬರಬೇಕಂಥೇಳಿ ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಇವು ಮೂರು ತೊಗೊಂಡಿದ್ದೀನಿ. ನಾವು ಒಂದೊಂದೇ ಸೊಪ್ಪು ತಿಂದರೆ ಅದರೊಳಗೆ ನಮಗೆ ವಿಟಮಿನ್ಸ್ ಆಯಿತು ಮತ್ತು ಒಳ್ಳೆ ಟೇಸ್ಟ್ ಸಿಗಲ್ಲ. ನಾವು ಈ ಥರ ಸೊಪ್ಪು ಮಿಕ್ಸ್ ಮಾಡಿ ಮಾಡಿದಾಗೆ ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಕೆಲವೊಬ್ಬರು ಅನ್ನ ಜೊತೆಯೂ ತಿಂತಾರೆ, ಅದು ಚೆನ್ನಾಗಿರುತ್ತೆ. ಪರೋಟ ಮಾಡಿದ್ರು ಎಲ್ಲದಕ್ಕೂ ಇದು ಒಳ್ಳೆಯದು. ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನೋಡ್ಬೋದು. ಇಲ್ಲಿ ಬೆಳ್ಳುಳ್ಳಿ ನಾನು ಆರರಿಂದ ಏಳು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಂಟು ಬೆಳ್ಳು ಎಂಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಎರಡು ಹಸಿಮೆಣಸು. ಇದು ನಾನು ಉಪ್ಪು ಹಾಕಿ ಇದನ್ನು ಹಾಗೆ ಕುಟ್ಬಿಟ್ಟು ನಾನು ಕಲ್ಲಿನ ಮೇಲೆ ಕುಟ್ಬಿಟ್ಟಿದ್ದೀನಿ, ಮಿಕ್ಸಿಗೆ ಹಾಕಿಲ್ಲ. ಅದು ಮಿಕ್ಸಿಗೆ ಹಾಕಿದ್ರೆ ಟೇಸ್ಟ್ ಸರಿಗೆ ಬರಲ್ಲ ಅಂಥೇಳಿ ನಾನು ಇದು ಕಲ್ಲು ಕಲ್ಲನ್ನು ತೊಳೆದ್ಬಿಟ್ಟು ನಾನು ನಿಮ್ಗೆ ತೋರಿಸಿದ್ದೀನಿ ಮುನ್ ಮೊದಲನೇ ವೀಡಿಯೋದಾಗೆ, ಆ ಥರನೇ ಕುಟ್ಟಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಈರುಳ್ಳಿ ಇಟ್ಕೊಂಡಿದ್ದೀನಿ ನೋಡ್ಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಟ್ಕೊಂಡಿದ್ದೀನಿ. ನಾನು ಚೂರು ಚೂರು ಹಾಕ್ತೀನಿ. ಅದು ನಮಗೆ ನಾವು ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕೋತೀನಿ, ಒಂದೇ ಸಲಿನೇ ನಾನು ಹಾಕಲ್ಲ, ಯಾಕಂದರೆ ಟೇಸ್ಟ್ ಹೆಚ್ಚು ಕಡಿಮೆ ಆಗುತ್ತೆ. ಅದಕ್ಕೆ ನಾನು ನೋಡಿಬಿಟ್ಟು ನಾನು ಹಾಕೋತೀನಿ. ನಾನು ರುಚಿಗೆ ತಕ್ಕ ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯ್ದಾಗೂ ಹಾಕಿದ್ದೀನಿ. ಮತ್ತು ಈಗ ಇಲ್ಲೂ ಇಟ್ಕೊಂಡಿದ್ದೀನಿ ನಾನು. ಇಲ್ಲಿ ನಾವು ಕಾಳು ಬೇಯಿಸ್ಬೇಕಾದ್ರೆ ನಾನು ಇದಕ್ಕೆ ಉಪ್ಪೇನೂ ಹಾಕಿಲ್ಲ, ಬರೀ ಒಂಚೂರು ಅರಿಶಿನ ಹಾಕಿದ್ದೀನಿ. ಇದು ನೀರು ಈ ಥರ ಅಂತಂದರೆ ಹುರುಳಿಕಾಳು ಬೇಯಿಸಿದಾಗ ನಮಗೆ ಇದೇ ಥರನೇ ನೀರು ಬರುತ್ತೆ.
ಇದು ಅವರೆಕಾಳು ಬೇಯಿಸಿದಾಗ ಬರಲ್ಲ, ನಾನು ಎರಡೇ ಒಟ್ಟಿಗೆ ಹಾಕಿ ಸುಂದರ ಬೇಯಿಸಿದ್ದೀನಿ. ಒಳ್ಳೆ ಒಂದು ಹೆಲ್ದಿಯಾದ ಫುಡ್ಡು ಮತ್ತು ಹೆಲ್ದಿಯಾದದ್ದೊಂದು ಪಲ್ಯ ರೆಸಿಪಿ. ನಾನು ಇದು ನಾವು ಸೊಪ್ಪು ಕಾಳು ಮಾಡಬೇಕಾದ್ರೆ ಒಣ ಅಚ್ಚ ಖಾರದ ಪುಡಿಕಿನ್ನಲೂ ನಮಗೆ ಟೇಸ್ಟ್ ಅಂದರೆ ಹಸಿಮೆಣ್ಸಿನ್ಕಾಯಿ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಅದಕ್ಕೆ ಕಾಂಬಿನೇಷನ್ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಂಡು ನಾವು ಈ ಸೊಪ್ಪಿನ ರೆಸಿಪಿ ಮಾಡಿದ್ರೆ ಒಳ್ಳೆ ಟೇಸ್ಟ್ ಆಗಿರುತ್ತೆ ಮತ್ತು ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೆ ನಾನು ಈ ಥರ ಸೊಪ್ಪನ್ನು ರೆಸಿಪಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಬಾಣಲೆಯನ್ನು ಇಟ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ಈಗ ನಾನು ಇದಕ್ಕೆ ಸ್ವಲ್ಪ ಬಾಣಲೆ ಬಿಸಿ ಆಗಬೇಕಾದ್ರೆ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳಿ. ಆಮೇಲೆ ನೀವು ಎಣ್ಣೆ ಹಾಕಿ ಎಣ್ಣೆ ಮತ್ತು ಆಯಿಲ್ ಏನು ಹಾಕ್ತಿರಲ್ಲ ಅದು ಹಾಕಿದಾಗೆ ನೀವು ಸ್ಲೋ ಮಾಡ್ಕೋಬೋದು ಫ್ರೆಂಡ್. ಇವಾಗ ನಾನು ಬಾಣಲೆ ಬಿಸಿಯಾಗಿದೆ, ಇವಾಗ ನಾನು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, ನೋಡ್ಬೋದು. ಒಂದು ಎರಡು ಸ್ಪೂನ್ ಎಣ್ಣೆ. ನಮಗೆ ಇದು ಚೆನ್ನಾಗಿ ಸೊಪ್ಪಾಯಿತು ಮತ್ತು ಸೊಪ್ಪು ಮತ್ತು ಈರುಳ್ಳಿ ಮೆಣಸಿನ್ಕಾಯಿ ಚೆನ್ನಾಗಿ ಇದರೊಳಗೆ ಇದಾಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕಾಗಿ ನಾನು ಇಲ್ಲಿ ಸಾಸಿವೆ ಜೀರಿಗೆ ಬಳಸೋದಿಲ್ಲ. ಕೆಲವೊಬ್ರು ಹಾಕೋಬೋದು, ಅವರಿಗೆ ಇಷ್ಟ ಇತ್ತು ಅಂತಂದರೆ ಸಾಸಿವೆ ಜೀರಿಗೆ ಹಾಕ್ಕೋಬೋದು. ನಾವಿಲ್ಲಿ ಸೊಪ್ಪು ಮಾಡಬೇಕಾದ್ರೆ ಕೆಲವೊಂದಕ್ಕಷ್ಟೇ ಹಾಕ್ತೀವಿ, ಇನ್ನು ಬೇರೆದಕ್ಕೆಲ್ಲ ಹಾಕೋದಿಲ್ಲ. ಸೊಪ್ಪಿನ ಪಲ್ಯ ನಾವು ಒಂದು ದಿವಸ ಬಿಟ್ಟು ಒಂದು ದಿವಸ ತಿಂದರೆ ಒಳ್ಳೆಯದು. ಸೊಪ್ಪಿನಲ್ಲಿ ತುಂಬ ಆರೋಗ್ಯಕರವಾದ ಇದು ಇರುತ್ತೆ. ಸೊಪ್ಪು ಮತ್ತು ಕಾಳು ಇದೆಲ್ಲ ತಿನ್ನಬೇಕು. ಮತ್ತು ರೊಟ್ಟಿ ರೊಟ್ಟಿ ಚಪಾತಿ, ಕೆಲವೊಂದು ಮಕ್ಕಳಿಗೆ ರೊಟ್ಟಿ ಚಪಾತಿಯೇ ಆಗೋದಿಲ್ಲ, ಅದು ರೊಟ್ಟಿ ಚಪಾತಿ ಅಭ್ಯಾಸ ಮಾಡಿಸ್ಬೇಕು ಮಕ್ಕಳಿಗೆ. ಈ ಪಲ್ಯ ಪಲ್ಯ ಮತ್ತು ಸೊಪ್ಪು ತಿನ್ನೋದು ಅಭ್ಯಾಸ ಇರೋದಿಲ್ಲ. ಈ ಥರ ನೀವು ರುಚಿ ರುಚಿಯಾದ ಸೊಪ್ಪು ಮಾಡಿ ಹಾಕಿದ್ರೆ ಮಕ್ಕಳಿಗೂ ಇಷ್ಟ ಆಗುತ್ತೆ ಮತ್ತು ಅವರು ತಿಂತಾರೆ. ಅದಕ್ಕೆ ನಾನಿವಾಗ ಇವಾಗ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ ಫಸ್ಟಿಗೆ, ನೋಡ್ಬೋದು. ಈರುಳ್ಳಿ ಈರುಳ್ಳಿ ಹಾಕಿ ಒಂಚೂರು ಇದು ತುಂಬ ಸೀದು ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋದೇನು ಬೇಡ. ಇದು ನಾವು ಹೀಗೆ ಹಾಕೊಂಡ್ಬಿಟ್ಟು ಸ್ವಲ್ಪ ಅರ್ಧ ಈರುಳ್ಳಿ ಬೆಂದರೆ ಸಾಕು. ಆವಾಗಲೇ ನಾವು ಇದಕ್ಕೆ ಒಳ್ಳೆ ಟೇಸ್ಟ್ ಕೊಡೋಂಥದ್ದು ಅಂತಂದರೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿಗೆ ಒಳ್ಳೆ ಟೇಸ್ಟ್ ಇರುತ್ತೆ, ನೋಡ್ಬೋದು ನೀವು. ನಾನು ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಬೆಳ್ಳುಳ್ಳಿನೂ ಫುಲ್ಲು ಫ್ರೈ ಆಗಂಗಿಲ್ಲ, ಅದು ಅರ್ಧ ಬರ್ಧ ಆದರೆ ನಮಗೆ ಸೊಪ್ಪಿನ ಜೊತೆಗೆ ಮತ್ತು ಕಾಳಿನ ಜೊತೆಗೆ ಹೊಂದ್ಕೊತಲ್ಲ ಫ್ರೆಂಡ್, ಅದಕ್ಕೆ ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇನ್ನು ನೋಡ್ಬೋದು ನಾನು ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನೋಡ್ಬೋದು. ಇದನ್ನು ಹಸಿಮೆಣ್ಸಿನ್ಕಾಯಿನೂ ಒಂಚೂರು ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ್ಬಿಟ್ಟು ನಾನು ಅರ್ಶಿನ ಆಮೇಲೆ ನೋಡಿ ಹಾಕೋತೀನಿ. ನಾನು ಕಾಳು ಬೇಯಿಸ್ಬೇಕಾದ್ರೆ ಅರಿಶಿನ ಹಾಕ್ಕೊಂಡಿದ್ದೆ, ಅಷ್ಟೇ ಸಾಕಾಗ್ತಿತ್ತಂದರೆ ಬೇಡ, ನೀವು ಬೇಕಾಗ್ತಿತ್ತಂದರೆ ಅರಿಶಿನ ಹಾಕೋಬೋದು. ಸೊಪ್ಪಿಗೆ ಮತ್ತು ಕಾಳಿಗೆ ಅರಿಶಿನವನ್ನು ಒಳ್ಳೆಯದು, ಚೆನ್ನಾಗಿ ಒಳ್ಳೆ ಟೇಸ್ಟದು ಕೊಡುತ್ತೆ ಮತ್ತು ಆರೋಗ್ಯಕರವಾದದ್ದು ಅರಿಶಿನ ಪುಡಿ. ನೋಡ್ಬೋದು ನೀವು ಇವಾಗ ಫ್ರೈ ಆಗಿದೆ. ನಾನು ಇದಕ್ಕೆ ಇವಾಗ ಮೊದಲನೇದಾಗಿ ಅಂತಂದರೆ ಕಾಳು ಸೊಪ್ಪು ಹಾಕೋತಾ ಇದ್ದೀನಿ.
ನಾನು ಇಟ್ಕೊಂಡು ನಾನು.
ಸೊಪ್ಪು ನೋಡ್ಬೋದು, ನಾವು ತೊಳೆದು ಇಟ್ಕೊಂಡಿರೋಂಥ ಸೊಪ್ಪು, ಫ್ರೆಶ್ ಆಗಿರೋಂಥ ಸೊಪ್ಪು. ಇದು ತುಂಬ ಟೇಸ್ಟ್ ಕೊಡುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ ನೋಡ್ಬೋದು. ಇನ್ನು ನಾನು ಒಂಚೂರು ಉಪ್ಪು ಇಟ್ಕೊಂಡಿದ್ದಿ ಇಟ್ಕೊಂಡಿದ್ದೀನಿ. ಇದು ಬೇಕಾದರೆ ಹಾಕೊಳ್ಳೋದು, ಇಲ್ಲ ಅಂತಂದರೆ ಬೇಡ. ರುಚಿಗೆ ನೋಡ್ಕೊಂಡು ನೀವು ಉಪ್ಪನ್ನು ಹಾಕಿರಿ. ನೋಡ್ಬೋದು ಇವಾಗ ಬೇಯ್ತಾ ಇದೆ. ಇದು ನಾವು ಸೊಪ್ಪು ಬೇಯಿಸೋ ಸಂಬಂಧ ಅಂತ ಹಾಕಿದ್ದೆವು. ನೋಡ್ಬೋದು ನೀವು, ಸೊಪ್ಪು ಕಾಳಿನ ಪಲ್ಯ ರೆಡಿ ಆಗುತ್ತೆ. ಇವಾಗ ನಾನು ಮುಚ್ಚಿ ಇದು ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ನೋಡ್ಬೋದು ನೀವು. ನೋಡ್ಬೋದು ಸೊಪ್ಪಿನ ಪಲ್ಯ ಕಾಳಿನ ಪಲ್ಯ ರೆಡಿಯಾಗಿದೆ. ನೀವು ಇದೇ ಥರ ಮಾಡ್ಕೊಳ್ಳಿ. ನಮ್ಮ ವಿಡಿಯೋವನ್ನು ನೋಡಿ ಮತ್ತು ನಮಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ನೋಡ್ಬೋದು.